ನಮಸ್ತೆ, welcome back to the channel. ಇವತ್ತಿನ ವಿಡಿಯೋದಲ್ಲಿ ಎರಡು ಕುರ್ತಿಗಳನ್ನು ರಿಯೂಸ್ ಮಾಡಿ ಹೊಸ ಪ್ರಾಡಕ್ಟ್ಸ್ಗಳನ್ನು ಮಾಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಮೊದಲನೇ ಕುರ್ತಿ ಇದು ನೋಡಿ. ಇವಾಗ ನಾನೇನು ಮಾಡ್ತೀನಿ ಅಂತಂದರೆ, ಇದ್ರ ಎಂಬ್ರಾಯ್ಡ್ರಿ ಪಾರ್ಟ್ ಏನಿದೆ ಅದನ್ನು ನಾನು ಹಾಗೆ ಇಟ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ಅದನ್ನಷ್ಟೇ ನಾನಿವಾಗ ಕಟ್ ಮಾಡಿ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರದ ಎಂಬ್ರಾಯ್ಡ್ರಿ ಇರುವಂಥ ಕುರ್ತಿಗಳನ್ನು ಆರಾಮಾಗಿ ರಿಯೂಸ್ ಮಾಡಿ ಹೊಸ ಹೊಸ ಪ್ರಾಡಕ್ಟ್ಸ್ಗಳನ್ನು ನಾವು ಮಾಡ್ಕೊಳ್ಬಹುದು. ಸೊ ಈಗ ನೋಡಿ, ನಾನೇನು ಮಾಡ್ತಾ ಇದ್ದೀನಿ ಅಂತಂದರೆ, ಎಂಬ್ರಾಯ್ಡ್ರಿ ಪಾರ್ಟ್ ಏನಿದೆ ಅದು ನನಗೆ ಕರೆಕ್ಟಾಗಿ ಒಂದು ಸ್ಕ್ವೇರ್ ಆಕೃತಿಯಲ್ಲಿ ಬೇಕು. ಹಾಗಾಗಿ ಇಲ್ಲಿ ಎಕ್ಸ್ಟ್ರಾ ಕಾಣುವಂಥ ಬಟ್ಟೆಗಳನ್ನೆಲ್ಲ ಕಟ್ ಮಾಡಿಕೊಂಡು ಒಂದು ನೀಟಾಗಿರುವಂಥ ಒಂದು ಪೀಸನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಎರಡು ಎಂಬ್ರಾಯ್ಡರ್ಡ್ ಪೀಸು ರೆಡಿ ಆಯಿತು. ಹಾಗೆ ಅದಕ್ಕೆ ಬ್ಯಾಕ್ ಪಾರ್ಟ್ಗೆ ಇನ್ನೊಂದು ಪೀಸ್ ಬಟ್ಟೆ ಬೇಕಲ್ವ, ಹಾಗಾಗಿ ಬ್ಯಾಕ್ ಸೈಡಲ್ಲಿ ಇರುವಂಥ ಬಟ್ಟೆಯನ್ನೇ ಮೆಷರ್ ಮಾಡಿಕೊಂಡು ಅದೇ ಅಳತೆಗೆ ಕಟ್ ಮಾಡಿಕೊಂಡೆ. ಈಗ ನೋಡಿ, ನಮ್ಮ ಹತ್ರ 4 ಬಟ್ಟೆಗಳು ರೆಡಿ ಆಯಿತು. ಸೊ ಎಂಬ್ರಾಯ್ಡ್ರಿ ಪಾರ್ಟ್ ಏನಿದೆ ಅದು ಮತ್ತು ಫ್ರಂಟ್ ಆ್ಯಂಡ್ ಬ್ಯಾಕ್ಗೆ ಬರುತ್ತೆ. ಹಾಗೆ ಈ ಲೈನಿಂಗ್ ಬಟ್ಟೆ ಏನಿದೆ ಅದನ್ನು ಈ ಪ್ರಕಾರವಾಗಿ ಬಾರ್ಡರ್ ಇಟ್ಕೊಂಡು ನಾಲ್ಕು ಕಡೆಗೂ ಸ್ಟಿಚ್ ಮಾಡಿ ಸಿಂಗಲ್ ಪೀಸಸ್ ಆಗಿ ರೆಡಿ ಮಾಡಿಕೊಂಡೆ. ಈಗ ನನ್ನ ಹತ್ರ ಎರಡು ರೆಡಿ ಪೀಸಸ್ ಆಯಿತು. ಹಾಗೆ ಇದರ ಅಳತೆಯನ್ನು ಹೇಳಬೇಕು ಅಂದರೆ ಸುಮಾರು ಒಂದು 6.75 ಇಂಚ್ ಆಗುವಷ್ಟು ಅಗಲ ಹಾಗೆ ಉದ್ದ ಎರಡೂ ಇದೆ. ನೆಕ್ಸ್ಟು ನಾನಿಲ್ಲಿ ಎರಡು ಬಟ್ಟೆಯ ಪೀಸಸನ್ನು ತೊಗೊಂಡಿದ್ದೀನಿ. 3 ಇಂಚ್ ಅಗಲ ಹಾಗೆ 13 ಇಂಚ್ ಆಗುವಷ್ಟು ಉದ್ದ ಇದೆ. ಸೊ ಅದನ್ನು ಈ ಥರ ಡಬಲ್ ಫೋಲ್ಡ್ ಮಾಡಿಕೊಂಡು ನಾನು ಸ್ಟಿಚ್ ಮಾಡ್ಕೊಳ್ತೇನೆ. ಬೇಸಿಕಲಿ ಬೆಲ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಬೆಲ್ಟು ರೆಡಿ ಮಾಡ್ಕೊಂಡು ಬಂದೆ ನೋಡಿ. ಈಗ ಈ ಬೆಲ್ಟನ್ನು ನಾನೇನು ಮಾಡ್ತೀನಿ, ಈ ಒಂದು ಎಂಬ್ರಾಯ್ಡರ್ಡ್ ಪೀಸ್ ಏನಿತ್ತು ಅದನ್ನು ಕರೆಕ್ಟಾಗಿ ಈ ಥರ ಫೋಲ್ಡ್ ಮಾಡಿಕೊಂಡು ಅದರ ಸೆಂಟರನ್ನು ಮಾರ್ಕ್ ಮಾಡ್ಕೊಳ್ತೀನಿ. ಸೆಂಟರನ್ನು ಮಾರ್ಕ್ ಮಾಡ್ಕೊಂಡಿದ ನಂತರ ಅದರ ಆಚೆ ಈಚೆಗೆ ಸುಮಾರು 2 ಫಿಂಗರ್ ಡಿಸ್ಟೆನ್ಸ್ಗೆ ಮತ್ತೊಂದು ಮಾರ್ಕ್ಸನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಮಾರ್ಕ್ಗಳ ಮೇಲೇ ನಾನು ಬೆಲ್ಟನ್ನು ನೆಕ್ಸ್ಟು ಅಟ್ಯಾಚ್ ಮಾಡ್ತಾ ಹೋಗೋದು. ಹಾಗಾಗಿ ಈಗ ನೋಡಿ, ಮಾರ್ಕಿಂಗ್ ಮುಗ್ದಿದೆ. ಸೊ ಅದೇ ಪ್ರಕಾರವಾಗಿ ಬೆಲ್ಟನ್ನು ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ತೀನಿ. ಮತ್ತು ಈ ಥರ ಬೆಲ್ಟನ್ನು ಇಟ್ಟು ನಾವು ಸ್ಟಿಚ್ ಮಾಡುವಾಗ ಒಂದು 2-3 ಸರಿಯಾರು ಸ್ಟಿಚ್ಚನ್ನು ಹಾಕಿದ್ರೆ ಗಟ್ಟಿಮುಟ್ಟಾಗಿ ಬರುತ್ತೆ. ಇಲ್ದಿದ್ರೆ ಮತ್ತೆ ಅದನ್ನು ಕ್ಯಾರಿ ಮಾಡುವಾಗ ಹರಿದೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಆದಷ್ಟು 2-3 ಸಲ ಸ್ಟಿಚ್ ಹಾಕಿದ್ರೆ ಒಳ್ಳೆಯದು. ಈಗ ಇದಕ್ಕೆ ಜಿಪ್ಪನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಜಿಪ್ ಇರಲಿಲ್ಲ ಅಂತಂದರೆ ಇದನ್ನು ಜಸ್ಟ್ ಒಂದು ಪೈಪಿಂಗ್ ಮುಖಾಂತರ ಕೂಡ ಫಿನಿಶಿಂಗ್ ಮಾಡ್ಕೊಳ್ಬಹುದು. ಆದರೆ ಜಿಪ್ ಇದ್ದರೆ ನಮಗೆ ಉತ್ತಮ ಅಂತ ಅನಿಸುತ್ತೆ. ಸೊ ನೆಕ್ಸ್ಟು ನೋಡಿ, ಈ ಥರ ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಂಡಿದ್ದಾಯಿತು. ಹಾಗೆ ಪ್ರೆಸ್ ಸ್ಟಿಚ್ಚನ್ನು ಕೂಡ ಮಾಡ್ಕೊಂಡಿದ್ದೀನಿ. ಮತ್ತು ಜಿಪ್ ಅಟ್ಯಾಚ್ ಮಾಡೋದ್ರ ಬಗ್ಗೆನೇ ಡೀಟೇಲ್ ವಿಡಿಯೋ ಈಗಾಗಲೇ ನಾನು ಪೋಸ್ಟ್ ಮಾಡಿದ್ದೀನಿ. ಲಿಂಕನ್ನು ಡಿಸ್ಕ್ರಿಪ್ಷನ್ ಅಥವಾ ಈ ಕಾರ್ಡಲ್ಲಿ ಹಾಕಿರ್ತೀನಿ, ಒಮ್ಮೆ ಚೆಕ್ ಮಾಡಬಹುದು. ಇದಾದಮೇಲೆ ಉಲ್ಟಾ ಇಟ್ಕೊಂಡು ಮೂರು ಕಡೆಗೂ ಡಬಲ್ ಡಬಲ್ ಸ್ಟಿಚ್ಚನ್ನು ಹಾಕೊಂಡ್ಬಿಟ್ರೆ ಆಯಿತು. ಈಗ ಇದನ್ನು ಸೀದಾ ಮಾಡ್ಕೊಳ್ತಾ ಇದ್ದೀನಿ. ಸೀದಾ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾನೇನು ಮಾಡ್ತೀನಿ, ಈ ಕಾರ್ನರಲ್ಲಿ ಸುಮಾರು 1 ಇಂಚಿಗೆ ಈ ಥರ ಹಿಡಿದ್ಬಿಟ್ಟು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ಪ್ರಕಾರವಾಗಿ ಅಲ್ಲಿ ಕಟ್ ಕೂಡ ಮಾಡ್ಕೊಳ್ತೀನಿ.
ಸೊ ಎರಡೂ ಕಡೆಗೂ ಆ ಥರ ನಾನು ಸ್ಟಿಚ್ ಮಾಡಿಕೊಂಡೆ. ಸ್ಟಿಚ್ ಮಾಡ್ಕೊಂಡು ನಂತರ ಕಟ್ ಮಾಡ್ಕೊಳ್ತಾ ಇದ್ದೀನಿ ಎಕ್ಸ್ಟ್ರಾ ಕಾಣುವಂಥ ಬಟ್ಟೆ. ಈ ಥರ ಮಾಡೋದ್ರಿಂದ ಒಂದು ಸ್ಪೇಸು ಕ್ರಿಯೇಟ್ ಆಗುತ್ತೆ ಬ್ಯಾಗಲ್ಲಿ, ತುಂಬ ಚಪ್ಪಟೆಯಾಗಿ ಇರುತ್ತಲ್ವ ಇಲ್ಲದೇ ಇದ್ದರೆ. ಸೊ ಈ ಥರ ಮಾಡಿದ್ರೆ ಒಂದು ಬೇಸು ಕ್ರಿಯೇಟ್ ಆಗುತ್ತೆ, ಹಾಗೆ ಒಂದು ಸ್ಪೇಸ್ ಕೂಡ ಸಿಕ್ಕದಂಗೆ ಆಗುತ್ತೆ. ಈಗ ನೋಡಿ ಈ ಒಂದು ಪ್ರಾಡಕ್ಟು ರೆಡಿ ಇದೆ ಅಂತಲೇ ಹೇಳ್ಬೋದು. ಜಸ್ಟ್ ಒಂದು ಬೇಡದೇ ಇರುವಂಥ ಕುರ್ತಿಯನ್ನು ಬಳಸ್ಕೊಂಡು ಈ ಥರ ಹೊಸ ಹೊಸ ಪ್ರಾಡಕ್ಟ್ಸ್ಗಳನ್ನು ಆರಾಮಾಗಿ ನಾವು ಮಾಡ್ಕೊಳ್ಬೋದು. ಇದರಲ್ಲಿ ನೀವು ಚಿಕ್ಕ ಪುಟ್ಟ ಚಾವಿ ಇರ್ಬೋದು ಅಥವಾ ಕ್ಯಾಶ್ ಇರ್ಬೋದು, ಇದನ್ನೆಲ್ಲ ಹಾಕ್ಕೊಂಡು ಕ್ಯಾರಿ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. ಬನ್ನಿ ಇವತ್ತಿನ ಎರಡನೇ ಪ್ರಾಡಕ್ಟ್ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ನಾನು ಈಗಾಗಲೇ ತೋರಿಸಿದ್ದೀನಲ್ಲ, ಆ ಒಂದು ಕುರ್ತಿಯನ್ನು ಬಳಸ್ತಾ ಇದ್ದೀನಿ. ಹಾಗೆ ಲೈನಿಂಗಿಗೋಸ್ಕರ ಒಂದು ಓಲ್ಡ್ ದುಪ್ಪಟ್ಟ ಇತ್ತು, ಅದನ್ನು ಬಳಸ್ಕೊಂಡೆ. ಅದು ಕಾಟನ್ ಆಗಿರಲಿಲ್ಲ, ಹಾಗಾಗಿ ಕ್ರೇಪ್ ಮಟೀರಿಯಲ್ ಅಂತ ಹೇಳ್ತಾರಲ್ಲ, ಜಾರ್ಜೆಟ್ ಥರ, ಆ ಥರದ್ದು. ಸೊ ಅದನ್ನು ನಾನು ಲೈನಿಂಗಿಗೆ ಬಳಸ್ತೀನಿ. ಮೇಯ್ನ್ ಬಟ್ಟೆಯಾಗಿ ಈ ಕುರ್ತಿ ಕಾಟನ್ನಿಂದಾಗಿತ್ತು, ಹಾಗಾಗಿ ಅದನ್ನು ಬಳಸ್ತಾ ಇದ್ದೀನಿ. ಕಾಟನ್ ಬಟ್ಟೆಯನ್ನು ಹಾಕ್ಕೊಳ್ಳೋ ಮೇನ್ ಅಡ್ವಾಂಟೇಜ್ ಏನು ಅಂತಂದರೆ ನಮಗೆ stitching ಇಗೆ ತುಂಬ ಕಂಫರ್ಟೇಬಲ್ ಆಗಿರುತ್ತೆ, ಅದಕ್ಕೋಸ್ಕರ ನಾನು ಪ್ರಿಫರ್ ಮಾಡೋದಷ್ಟೇ. ಸೊ ಇದರ ಅಳತೆಯನ್ನು ಹೇಳಬೇಕು ಅಂತಂದರೆ 19 ಇಂಚು ಅಗಲ, ಹಾಗೆ 21 ಇಂಚು ಉದ್ದ ಇದೆ. ಮತ್ತು ಈ ಒಂದು ಪ್ರಾಡಕ್ಟ್ ಮಾಡೋದಕ್ಕೆ ನಾನು ರೈಸ್ ಬ್ಯಾಗನ್ನು ಬಳಸ್ತಾ ಇದ್ದೀನಿ. ನಿಮ್ಮ ಹತ್ರ ಸ್ಪಾಂಜ್ ಇದ್ದರೆ ನೀವು ಅದನ್ನು ಕೂಡ ಬಳಸ್ಕೊಳ್ಬಹುದು. ಯಾರ ಹತ್ರ ಸ್ಪಾಂಜ್ ಇಲ್ಲ ಅವರು ರೈಸ್ ಬ್ಯಾಗನ್ನು ಕೂಡ ಬಳಸ್ಬಹುದು. ಇನ್ನು ರೈಸ್ ಬ್ಯಾಗು ಕೂಡ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಡೆನಿಮ್ ಬಟ್ಟೆಗಳೆಲ್ಲ ಬರುತ್ತಲ್ಲ, ದಪ್ಪಗಿರುವಂಥ ಬಟ್ಟೆನ ಸೆಂಟರಲ್ಲಿ ಹಾಕಿ ನೀವು ಕ್ವಿಲ್ಟ್ ಮಾಡಿಕೊಂಡ್ರೂ ಕೂಡ ಸಾಕಷ್ಟು ಸ್ಟಿಫ್ನೆಸ್ ಬರುತ್ತೆ. ಬಟ್ ಇದನ್ನು ಈ ಒಂದು ಆರ್ಗನೈಸರಿಗೆ ಸ್ವಲ್ಪ ಸ್ಟಿಫ್ನೆಸ್ ಬೇಕಾಗಿರೋದ್ರಿಂದ ರೈಸ್ bag ಕೂಡ ನಡೆಯುತ್ತೆ. ಈಗ ನಾನು ಈ ಥರದ ಎರಡು ಬಟ್ಟೆಗಳನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಹಾಗೆ ಕುರ್ತಿಯಲ್ಲಿ ಫ್ರಂಟ್ ಮತ್ತು ಬ್ಯಾಕ್ ಪಾರ್ಟ್ ಏನಿದೆ ಅದಷ್ಟನ್ನು ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಫಸ್ಟ್ ಪ್ರಾಡಕ್ಟಲ್ಲಿ ನಾನು ಕುರ್ತಿಯ ಟಾಪ್ ಪಾರ್ಟನ್ನು ಯೂಸ್ ಮಾಡ್ಕೊಂಡಿದ್ದೀನಿ, ಹಾಗೆ ಇದಕ್ಕೆ ನಾನು ಕುರ್ತಿಯ ಬಾಟಮ್ ಪಾರ್ಟನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಬಂತು ಅಂದರೆ ನನಗೆ ಕಾಮೆಂಟ್ ಮುಖಾಂತರ ಕೇಳಿ, ನಾನು ಅದಕ್ಕೆ ಉತ್ತರಿಸ್ತೀನಿ. ಈಗ ಕ್ವಿಲ್ಟಿಂಗ್ ಮುಗಿದ ನಂತರ ಆ್ಯಸ್ ಯೂಶ್ವಲು ನಾವು ಇದಕ್ಕೆ ಜಿಪ್ಪು ಮತ್ತು ರನ್ನರನ್ನೆಲ್ಲ ಕೂಡ ಅಟ್ಯಾಚ್ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಟ್ಟೊಟ್ಟಿಗೆ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ ಒಂದು ರೀತಿಯಾಗಿ. ಹಾಗೆ ಉಲ್ಟಾ ಕೂಡ ಪ್ರೆಸ್ ಸ್ಟಿಚ್ಚನ್ನು ಮಾಡ್ಕೊಂಡಿದ್ದು ಆಯಿತು. ಇವಾಗ ರನ್ನರನ್ನು ಕೂಡ ಇನ್ಸರ್ಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲ್ಲು. ರನ್ನರ್ ಇನ್ಸರ್ಟ್ ಮಾಡೋದು ಹೇಗೆ ಅಂತ ತುಂಬ ಜನ ಕಾಮೆಂಟ್ ಹಾಕ್ತೀರಾ. ಅದು ಒಂದು 2-3 ಸಲ ನೀವು ಮಾಡಿಬಿಟ್ರೆ ಪ್ರಾಕ್ಟೀಸ್ ಆಗಿಬಿಡತ್ತೆ. ಈಗ ನೋಡಿ ಈ ಥರ ಇದು ರೆಡಿ ಇದೆ. ನೆಕ್ಸ್ಟ್ ಏನಿಲ್ಲ, ಇನ್ನೊಂದು 2-3 ಸ್ಟೆಪ್ ಮಾಡಿಬಿಟ್ರೆ ಈ ಒಂದು ಆರ್ಗನೈಸರು ರೆಡಿನೇ ಆಗಿಬಿಡತ್ತೆ. ತುಂಬ ಸಿಂಪಲ್ಲು, ಮತ್ತು ನೀವು ಬಿಗಿನರ್ಸ್ ಆದರೂ ಕೂಡ ಆರಾಮಾಗಿ ಮಾಡ್ಕೊಳ್ಬಹುದು. ನಿಮಗೆ ಈಗ ಗೊತ್ತಾಗಿರಬಹುದಲ್ವ. ಸೊ ಈಗ ನೆಕ್ಸ್ಟು ನಾನೇನು ಮಾಡ್ತೀನಿ ಅಂದರೆ, ನೋಡಿ ನಮ್ಮ ಜಿಪ್ಪು ಏನಿದೆ ಅದು ಈ ಥರ ಬರಬೇಕು. ಮೇಲ್ಗಡೆ ಕಡಿಮೆ ಬಟ್ಟೆ ಇರಬೇಕು, ಕೆಳಗಡೆ ಜಾಸ್ತಿ ಬಟ್ಟೆ ಬರಬೇಕು. ಆ ರೀತಿಯಾಗಿ ಇಟ್ಕೊಂಡು ಎರಡೂ ಕಡೆಗೂ ಸ್ಟಿಚ್ಚನ್ನು ಹಾಕ್ಕೊಂಡು ಬಂದಿದ್ದೀನಿ. ಹಾಗೆ ಇಲ್ಲಿ 4 ಬೈ 4 ಇಂಚಿಗೆ ಕಾರ್ನರ್ಸ್ಗೆ ಆ ಥರ ಮಾರ್ಕ್ ಮಾಡಿಕೊಂಡು ಒಂದು ಬಾಕ್ಸ್ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು. ಇದನ್ನು 4 ಕಾರ್ನರ್ಸ್ಗೂ ನಾವು ಮಾಡ್ಕೋಬೇಕು. ಸೊ ಈ ಥರ ನಾನು ಇವಾಗ ಮಾರ್ಕ್ ಮಾಡಿಕೊಂಡು ಕಟ್ಟಿಂಗನ್ನು ಕೂಡ ಮುಗಿಸ್ಕೊಂಡೆ.
ನೆಕ್ಸ್ಟ್ ಏನಿದ್ರು ಇವಾಗ stitching ಉಳಿದಿರುವಂಥದ್ದು. ಹಾಗೆ ಇಲ್ಲಿ ಕಾಣ್ತಿದೆಯಲ್ಲ ಈ ಕಾರ್ನರ್ಸು, ಅದನ್ನು ಈ ಥರ ಅಗಲವಾಗಿ ಹಿಡಿತಾ ನಾವು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಎಲ್ಲ ಕಡೆಗೂ ಒಂದು 2 ಅಥವಾ 3 ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಗಟ್ಟಿಮುಟ್ಟಾಗಿ ಬರುತ್ತೆ. ನೋಡಿ, ಈ ಥರ ಎಲ್ಲ ಕಡೆಗೂ ಸ್ಟ್ರೈಟಾಗಿ ಇಟ್ಕೊಂಡು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಒಂದು ಸೈಡು ಸ್ಟಿಚ್ಚನ್ನು ಹಾಕೋ ವಿಡಿಯೋವನ್ನು ತೋರಿಸಿದ್ದೀನಿ ನಾನು ನಿಮಗೆ. ಈ ಥರ ಒಂದು 2-3 ಸಲ ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ಸೊ ಈಗ ಎಲ್ಲ ಕಡೆಗೂ ನಾನು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದಾಯಿತು. ಹಾಗೆ ಇದನ್ನು ಜಿಪ್ಪಿನ ಮುಖಾಂತರ ಇವಾಗ ಸೀದಾ ಮಾಡ್ಕೊಳ್ತಾ ಇದ್ದೀನಿ. ಜಿಪ್ಪಿನ ಮುಖಾಂತರ ನಾನು ಇದು ಸೀದಾ ಮಾಡ್ಕೊಂಡಿದ್ಮೇಲೆ ಬ್ಯೂಟಿಫುಲ್ ಆದಂಥ ಒಂದು ಆರ್ಗನೈಸರು ರೆಡಿ ಆಯಿತು. ಸೊ ಈ ರೀತಿಯಾಗಿ ನಿಮ್ಮ ಹತ್ರ ಇರುವಂಥ ಕುರ್ತಿಗಳನ್ನೆಲ್ಲ ಬಳಸ್ಕೊಂಡು ಬೇರೆ ಬೇರೆ ಹೊಸ ಹೊಸ ಪ್ರಾಡಕ್ಟ್ಸ್ಗಳನ್ನು ಮಾಡ್ಕೊಳ್ಬೋದು. ಈ ಥರದ ಆರ್ಗನೈಸರ್ಗಳೆಲ್ಲ ನಮಗೆ ತುಂಬಾ ಯೂಸ್ಫುಲ್ಲಾಗಿ ಇರುತ್ತೆ. ನಾವು ನಮ್ಮ ಎಕ್ಸ್ಟ್ರಾ ಇರುವಂಥ ಬಟ್ಟೆಗಳನ್ನೆಲ್ಲ ಇದರಲ್ಲಿ ಆರ್ಗನೈಸ್ ಮಾಡ್ಕೋಬೋದು. ಬ್ಲ್ಯಾಂಕೆಟ್ಸ್ ಆಗಿರ್ಬೋದು, ದುಪಟ್ಟಾಸ್ ಆಗಿರ್ಬೋದು, ಅಥವಾ ಚಿಕ್ಕ ಪುಟ್ಟ ಮಕ್ಕಳ ಬಟ್ಟೆಗಳಿರ್ಬೋದು, ಯಾವುದನ್ನು ಬೇಕಾದರೂ ನಾವು ಇದರಲ್ಲಿ ಇಟ್ಕೊಳ್ಬಹುದು, ಹಾಗೆ ಯೂಸ್ ಮಾಡ್ಕೊಳ್ಬೋದು. ಅಥವಾ ನಿಮಗೆ ಬೇಡ ಅನಿಸಿದ್ರೆ ಯಾರಿಗಾದ್ರು ಕೊಡಲೂಬಹುದು. ನಾನು ಇದರಲ್ಲಿ ನನ್ನ ಹತ್ರ ಇರುವಂಥ ಎಕ್ಸ್ಟ್ರಾ ಬ್ಲೌಸ್ ಪೀಸ್ಗಳನ್ನೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದು ಸಾಕಷ್ಟು ಸ್ಪೇಷಿಯಸ್ ಆಗಿರೋದ್ರಿಂದ ಸುಮಾರು ಐಟಮ್ಸ್ ಎಲ್ಲ ಇದಕ್ಕೆ ಹಿಡಿಯತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ಎರಡೂ ಪ್ರಾಡಕ್ಟ್ಸಲ್ಲಿ ನಿಮಗೆ ಯಾವ ಒಂದು ಪ್ರಾಡಕ್ಟು ಜಾಸ್ತಿ ಇಷ್ಟ ಆಯಿತು, ಹಾಗೆ ಈಸಿ ಅಂತ ಅನ್ನಿಸ್ತು, ಮತ್ತು ನೀವು ಟ್ರೈ ಮಾಡಬೇಕು ಅಂತ ಅನ್ನಿಸ್ತು ಅನ್ನೋದನ್ನು ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಅಂತೂ ಮಾಡೋದನ್ನು ಮರೀಲೇಬೇಡಿ. ಹಾಗೆ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ನಮ್ಮ ವೀಡಿಯೋಸನ್ನು, ನಮ್ಮ ಚಾನಲನ್ನು ಸಜೆಸ್ಟ್ ಮಾಡಿ. stitching ಲ್ಲಿ ಇಂಟ್ರೆಸ್ಟ್ ಇರೋರಿಗೆ ಯೂಸ್ ಆಗಬಹುದಲ್ವ, ಹಾಗಾಗಿ ಮತ್ತು ನನಗೂ ಕೂಡ ಒಳ್ಳೆ ಮೋಟಿವೇಶನ್ ಸಿಗತ್ತೆ. Thank you, ಮತ್ತು ಸಿಗೋಣ. ಬಾಯ್.